ಹೇಳಿದ್ರು ಬಸವರಾಜ್ ಕಣಜಿಯವರು, ಸ್ಕೂಲ್ ಬೇರೆದಾಗ, ಮಕ್ಕಳು ಬೇರೆದಾಗ, ಎಲ್ಲಾ ಡೇಟ್ ವೈಸ್ ಕೊಟ್ಟಾರ. ಇ ಒ ಕೊಟ್ಟಾರಿ, ಬಿ ಒ ಕೊಟ್ಟಾರ, ತಹಶೀಲ್ದಾರ್ಗ, ಪಿ ಡಿ ಒ, ಶಾಸಕರಿಗೆ ಮತ್ತ ಸಿ ಎಸ್ ಅವ್ರಿಗೆ ಕೊಟ್ಟಾರ್ರಿ, ತಹಶೀಲ್ದಾರ್ಗೆ. ಪ್ರತಿ ಒಂದೊಂದು ತಿಂಗಳಿಗೆ ಒಂದೊಂದು ಐದು ಆರು ಐದು ಆರು ರಿಸೀವ್ಡ್ ಅವರಿ ಅವ್ರ ಹತ್ರ ಪೇಪರ್ ಕೊಟ್ಟಿದ್ದು ರಿಸೀವ್ಡ್ ಅವರಿ. ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲಿ ಆರ್ಡರ್ ಆಗ್ಯದ್ರಿ ಇದು ಡೆಮೊಲಿಷನ್ ಮಾಡ್ಬೇಕಂತ. ಎರಡ್ ಸಾವಿರ ಇದು ಎಷ್ಟದ್ರಿ ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲಿ ಎಂಟನೇ ತಿಂಗಳು ಒಂದನೇ ತಾರೀಕಿಗೆ ಆರ್ಡರ್ ಆಗ್ಯದ್ರಿ ಕೆಡಗಬೇಕಂತ ಇದಕ್ಕ. ಇಲ್ಲಿವರೆಗೂ ಇನ್ನ ಒಂದು ಅಧಿಕಾರಿ ಯಾರು ಎಚ್ಚರಿಕೆ ಕೊಟ್ಟಿಲ್ಲ. ಇಲ್ಲಿ ನಾ ಬಂದಿ ತಹಸೀಲ್ದಾರ್ ಅಲ್ಲಿ, ಸಿ ಎಸ್ ಅವರು ಅಲ್ಲಿ, ಎಂ ಎಲ್ ಎ ಅಲ್ಲಿ, ಬಿ ಒ ಅಲ್ಲಿ, ಮತ್ತ ನಮ್ಮ ಪಂಚಾಯತ್ ಆದ್ರೂ ಯಾರಾದ್ರೂ ಈ ಮಕ್ಕಳಿಗೆ ಕೂಡ್ಲಕ್ ತೊಂದರೆ ಆಗ್ಲತ್ತದ್ರಿ. ಒಬ್ಬರು ಕೇರ್ ಮಾಡಿಲ್ಲ. ಎಲ್ಲಾ ರಿಸೀವ್ಡ್ ಅವರಿ ಇಲ್ಲ ಅವ್ರ ಹತ್ರ ಆರ್ಡರ್ ಆಗ್ಯದ. ಆರ್ಡರ್ ಆದ್ರೂ ಕೂಡ ಇನ್ನ ತನಕ ಕೆಡಕದ ಆರ್ಡರ್ ಬರ್ಲಾಗದ.
Uttar Karnataka news, ಇದು ಕನ್ನಡದ ಉಸಿರು.